ವೀಕ್ಷಕರೇ, A1 Kannada news ಹಾವೇರಿ, ನಾನು ಬೀರೇಶ್ ಪಿಜಾರ್. ಹಾವೇರಿ ಜಿಲ್ಲೆಯಾದ್ಯಂತ ರೈತ ಸಂಘ ಪ್ರತಿಭಟನೆಗೆ ಸಜ್ಜಾಗಿರ್ತಕ್ಕಂಥದ್ದು. ಈಗಾಗಲೇ ರೈತರನ್ನು ಕಡೆಗಣಿಸ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಸಾಕಷ್ಟು ಹರಿಹಾಯ್ದಂಥ ರೈತ ಸಂಘದ ಮುಖಂಡರು ಇಂದು ರಾಣೆಬೆನ್ನೂರು ನಗರದ IB 1ರಲ್ಲಿ ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದೇನೆ. ವೀಕ್ಷಕರೇ, ಈಗ ಬನ್ನಿ ಒಂದ್ಸಾರಿ ನೋಡಿ ಬರೋಣ.
ತಾಲೂಕಾ ಘಟಕ ರೈತ ಸಂಘಕ್ಕೆ, ಜಿಲ್ಲಾ ಘಟಕದ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಶಿಸ್ತು ಶಿಸ್ತು.
ಹಾವೇರಿ ಜಿಲ್ಲೆ ಕಳೆದ 4 ವರ್ಷದಿಂದ ಬರಗಾಲ ಮತ್ತು ಅತಿವೃಷ್ಟಿಯಿಂದ ತತ್ತರಿಸಿ ಹೋಗಿದ್ದಾರೆ. ನೀರು, ನೆಲ ಮತ್ತು ಭೂಮಿಯನ್ನು ನಂಬಿಕೊಂಡಿರ್ತಕ್ಕಂಥ ರೈತ ಸಾಲ ಮಾಡಿ ಭೂಮಿಗೆ ಹಾಕಿ ಬರೇ ಕೈಲೇ ಕೂತು ಇವತ್ತು ಚಿಂತೆ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆತ್ಮಹತ್ಯೆ ದಾರಿಗಳನ್ನು ಹಿಡಿದಿದ್ದಾರೆ. ಇಷ್ಟೆಲ್ಲ ನಡೆದರೂ ಕೂಡ ಬರ ಪರಿಹಾರ ಕೊಡಬೇಕು ಅಂತಕ್ಕಂಥ ಪ್ರಜ್ಞೆ ಸರ್ಕಾರಕ್ಕಿಲ್ಲ. ಒಂದು ನಯಾ ಪೈಸಾ ಇವತ್ತು ಹಣವನ್ನು ಬಿಡುಗಡೆ ಮಾಡಿಲ್ಲ. ಅತಿವೃಷ್ಟಿಯಿಂದ ಬೆಳೆ ಕಳ್ಕೊಂಡ್ರು ಪರಿಹಾರ ಕೊಡುವಲ್ಲಿ ವಿಫಲರಾಗಿದ್ದಾರೆ. 6 ತಿಂಗಳು 8 ತಿಂಗಳು ಹಾಲಿನ ಸಹಾಯಧನವನ್ನು ಕೊಟ್ಟಿಲ್ಲ ಮತ್ತು ಅದರದ್ದು ಪ್ರತಿ ವಾರಕ್ಕೊಮ್ಮೆ ಬಟವಾಡೆ ಮಾಡ್ತಕ್ಕಂಥ ಹಣವನ್ನು ಕೊಟ್ಟಿಲ್ಲ ಸರ್ಕಾರ. ಸರ್ಕಾರಗಳಿಗೆ ರೈತರ ಮೇಲೆ ಪ್ರೀತಿ ಮತ್ತು ಗೌರವ ಇದ್ದಿದ್ದರೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಕ್ಕದಿಲ್ಲ. ಬಹುತೇಕ ಎಲ್ಲದನ್ನೂ ಹೋರಾಟ ಮಾಡಿ ಪಡಿಬೇಕು ಅಂತಕ್ಕಂಥದ್ದನ್ನು ನಾವು ಇವತ್ತು ಮನಗಂಡ್ತಾ ಇದ್ದೀವಿ. ಭೂಮಿಯಲ್ಲಿ ಬೆಳೆ ಇಲ್ಲ ಮತ್ತು ಸಾಲ ಮಾಡಿದ್ದು ಸತ್ಯ. ಅನೇಕ ಜನ ಸಾಲ ಮಾಡಿ ಮತ್ತು ಅದನ್ನು ಸೆಟಲ್ಮೆಂಟ್ನಲ್ಲಿ ತೀರಿಸಿದಾಗ ಅವರಿಗೆ ಒಳ್ಳೆ ಸಾಲ ಕೊಡ್ದಂಗೆ ಇವತ್ತು ಬ್ಯಾಂಕ್ಗಳು ಅಲ್ದಾಡಿಸ್ತಾ ಇದ್ದವು. ಫೈನಾನ್ಸ್ಗಳು ಟ್ರ್ಯಾಕ್ಟರ್ಗಳನ್ನು ಜಕ್ಕೊಂಡೋಗಿ ಅವರ ಮಾನ ಮರ್ಯಾದೆ ಹರಾಜು ಮಾಡ್ತಾ ಇದ್ದಾರೆ. ವಿರೋಧ ಪಾರ್ಟಿ ಕಣ್ಣು ಮುಚ್ಚಿ ಕುಳಿತಿದ್ದೆ. ಬಹುತೇಕ ವಿರೋಧ ಪಾರ್ಟಿ ಇಲ್ಲಿ ನಮ್ಮ ಕರ್ನಾಟಕದಾಗ ಇಲ್ಲೇನೋ ಅಂತಕ್ಕಂಥ ಅನುಮಾನ ಕೂಡ ಬರ್ತಾ ಇದೆ. ಕಳೆದ ವರ್ಷದ ಅಧಿಕಾರ ದಾಹವನ್ನು ಉಂಡಿದಾರೆ. ಈ ಸಲ ಅವರಿಗೆ ಅಧಿಕಾರ ಇಲ್ಲದಕ್ಕೂ ಹುಚ್ಚಿಡಿದ್ಬಿಟ್ಟೈತಿ BJP ಅವರಿಗೆ. ಈಗ ಕಾಂಗ್ರೆಸ್ನವರು ಹೋಡ ಹಗರಣದ ಸಿಕ್ಕೊಂಡು ತಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಏನು ಬೇಕದನ್ನೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದ್ರ ಮಧ್ಯೆ ಸಾಯ್ತಕ್ಕಂಥವನು ಇಡೀ 6 ಕೋಟಿ ಜನ ರೈತರು ಮತ್ತು ಬಡವರು, ಕೂಲಿಕಾರರು, ಅವ್ರ ಬಗ್ಗೆ ಯಾರೂ ಕೂಡ ಚಿಂತನೆಯನ್ನು ಮಾಡ್ತಾಯಿಲ್ಲ. ಇದು ಕರ್ನಾಟಕದ ಜನತೆಗೆ ಮಾಡಿದಂಥ ದ್ರೋಹ.
ಅತಿವೃಷ್ಟಿ ಪರಿಹಾರ ಮತ್ತು ಬೆಳೆ ಮೇಲೆ ಸಾಕಷ್ಟು ತಾರತಮ್ಯ ಆಗೈತಿ. 69 ಕೋಟಿ ರೂಪಾಯಿಯನ್ನು ಸರ್ಕಾರಕ್ಕೆ ವಿಮೆ ಕಂಪನಿ ರೈತರಿಗೆ ಕೊಡಬೇಕಾಗಿದ್ದು, ಅದು ಮಂಜೂರಾದರೂ ಕೂಡ ಆ ಹಣವನ್ನು ಕೊಡ್ದಂಗೆ ನಮಗೆ ನುಕ್ಸಾನ್ ಆಗೈತಿ ಅಂತಕ್ಕಂಥ ಒಣ ದಿಮಾಕಿನ ಮಾತುಗಳನ್ನು ಮಾತಾಡ್ತಕ್ಕಂಥ ಇನ್ಶೂರೆನ್ಸ್ ಕಂಪ್ನಿ ಇವತ್ತು ರಾಜಕಾರಣಿಗಳು ಅದಕ್ಕೆ ನೆರಳನ್ನು ಕೊಡ್ತಾ ಇದ್ದಾರೆ, ಇಂಬನ್ನು ಕೊಡ್ತಾ ಇದ್ದಾರೆ. ಆ 69 ಕೋಟಿ ಕೊಡಬೇಕಂತೇಳಿ ಆದೇಶ ಆಗಿದ್ದರೂ ಕೂಡ ಅದನ್ನು ಜಿಲ್ಲಾಧಿಕಾರಿ ಹತ್ರ ಹೋಗಿ ನನಗೆ ನುಕ್ಸಾನ್ ಆಗೈತಿ ಕೊಡೋದಿಲ್ಲ ಅಂತಕ್ಕಂಥ ಉದ್ಘಾಟತನ ಮಾತನ್ನು ಮಾತಾಡಿದ್ದಾನೆ. ಕೃಷಿ ಕಮಿಷನ್ ಹತ್ರ ಹೋಗಿದ್ದಾರೆ ಜಿಲ್ಲಾಧಿಕಾರಿಗಳು, ಇಲ್ಲ ಅದು ಕೊಡಲೇಬೇಕು ಅಂತ ಹೇಳಿದ ಮೇಲೆ ಇವನು ಕಮಿಷನರ್ ಆಫೀಸ್ಗೆ ಹೋಗಿ ಅಲ್ಲಿ ಅಪೀಲ್ ಮಾಡ್ಕೊಳ್ಳೋಣ, ಅವರು ಒಪ್ಪಿಲ್ಲ, ಕೊಡಲೇಬೇಕು ಅಂತೇಳಿ. ದೆಹಲಿ ಬಾಗಿಲು ಬಡ್ದನ ಪಾರ್ಲಿಮೆಂಟ್ಗೆ ಹೋಗಿ ಇದನ್ನು ಪಾಸ್ ಮಾಡಿರಿ ಅಂತ ಬೆನ್ನತ್ತಿಯಾನ. ಮತ್ತು ಈಗ ಇಷ್ಟು 224 ಮಂದಿ MLAರು, 28 ಜನ MPಗಳು, ಇವರೆಲ್ಲರೂ ಈ ವಿಮೆ ಬಗ್ಗೆ ಅಥವಾ ಬೆಳೆ ಪರಿಹಾರದ ಬಗ್ಗೆ ಒಂದು ಚಕ್ಕ ಶಬ್ದ ಮಾತಾಡಿಲ್ಲ. ಇದ್ರ ಬಗ್ಗೆ ನಮಗೆ ಭಾಳ ನೋವಾಗೈತಿ. ಇನ್ನೇನು ಅನಿವಾರ್ಯ, ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ 26ನೇ ತಾರೀಕು, ಇದೇ 26ನೇ ತಾರೀಕು ಬೃಹತ್ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರಿಗೆ ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆ ಕೊಡಲೇಬೇಕು ಅಂತಕ್ಕಂಥ ಘೋಷಣೆಗಳೊಂದಿಗೆ ನಾವು ಹೋರಾಟವನ್ನು ಮಾಡ್ತೇವೆ. ಇದು ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟದ್ದಲ್ಲ, ಯಾವುದೇ ಜಾತಿ ಸಂಬಂಧಪಟ್ಟದ್ದಲ್ಲ. ದುಡಿತಕ್ಕಂಥ ಜಾತಿ, ದುಡಿತಕ್ಕಂಥ ವರ್ಗದ ಮೇಲೆ ಗೌರವ ಮತ್ತು ಪ್ರೀತಿ ಇಟ್ಟಲ್ಲ ಸರ್ಕಾರ. ತಾವೆಲ್ಲರೂ ಒಂದಾಗಿ ನಮ್ಮ ಜೊತೆಗೆ ಒಂದು ಸಹಕಾರ ಕೊಡಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊತೇನೆ.
ಇದು ಇಡೀ ಭಾರತ ದೇಶದ ಒಂದು ದೌರ್ಭಾಗ್ಯ. ಎಲ್ಲ ಪಕ್ಷಗಳಾಗಲಿ, ಎಲ್ಲ ರಾಜಕೀಯ ನಾಯಕರಾಗಲಿ ಅಥವಾ ಇಲಾಖೆಯಲ್ಲಿರುವಂಥ ಬ್ಯೂರೋಕ್ರಾಟ್ಸ್ ಆಗಲಿ, ಎಲ್ಲರೂ ಒಂದಿಲ್ಲ ಒಂದು ರೀತಿಯಿಂದ ರೈತರ ಮಕ್ಕಳಿದ್ದಾರೆ. ಕೆಲವರು ರೈತರ ಆಹಾರವನ್ನು ತಿಂದು ಬೆಳೆದಿದ್ದಾರೆ, ಕಲ್ತಿದ್ದಾರೆ, ರೈತರ ಸೌಲಭ್ಯಗಳನ್ನು ಪಡೆದುಕೊಂಡು ಇಂದು ಅಧಿಕಾರವನ್ನು ಪಡಿತಾ ಇದ್ದಾರೆ. ಸೌಲಭ್ಯಗಳನ್ನು ಪಡೆದುಕೊಂಡು ಅಧಿಕಾರ ಪಡೆಯುವಾಗ, ಅಧಿಕಾರದಲ್ಲಿ ಪಡೆಯುವಂಥ ಸಂದರ್ಭದಲ್ಲಿ ರೈತರಿಗೆ ನಾವು ಬಹಳಷ್ಟು ಅನುಕೂಲತೆಗಳನ್ನು ಮಾಡ್ತೇವೆ, ರೈತರ ಪರ ಇದ್ದೇವೆ, ರೈತರಿಗಾಗಿ ನಾವು ಏನಾದರೂ ಮಾಡ್ತೇವೆ ಅನ್ನುವಂಥ ಮಾತನ್ನು ಕೊಡ್ತಾರೆ. ರೈತರು ಸಹಿತ ಮುಗ್ಧರಿರ್ತಾರೆ. ಆ ಸಂದರ್ಭದಲ್ಲಿ ಅವರ ಮಾತುಗಳಿಗೆ ಅವರು ಒಪ್ತಾರೆ ಮತ್ತು ನಮಗೇನಾದರೂ ಸೌಲಭ್ಯಗಳನ್ನು ಕೊಡ್ತಾರೆ ಅಂತ ಸಂಕಲ್ಪದಿಂದ ಅವರಿಗೆ ಗೆಲ್ಲಿಸ್ತಾರೆ. ಗೆದ್ದಂಥವರಾಗಲಿ ಅಥವಾ ಸೋತಂಥವರಾಗಲಿ ಆ ಘಟನೆಯ ನಂತರ ಎಲ್ಲವನ್ನೂ ಮರೆತು ನಿರಂತರವಾಗಿ ರೈತರಿಗೆ ಶೋಷಣೆ ಮಾಡೋದು, ರೈತರ ಮೇಲೆ ದಬ್ಬಾಳಿಕೆ ಮಾಡೋದು, ರೈತರಿಗೆ ಯಾವುದೇ ಸೌಲಭ್ಯಗಳನ್ನು ಪೂರೈಸದೇ ಇರುವುದು, ರೈತರ ಯಾವುದೇ ಬೇಡಿಕೆಗಳನ್ನು ಪೂರೈಸದೇ ಇರುವುದು, ರೈತರಿಗಾಗಿ ಅಂದಂಥವ್ರು ಆ ಸಂದರ್ಭದಲ್ಲಿ ಆಗ ಏನಾಗ್ತದೆ ಅಂದರೆ ಅಧಿಕಾರ ಬಡ್ದಾಗ ವ್ಯಾಪಾರಸ್ಥರಿಗಾಗಿ ಆಗ್ತಾರೆ. ಒಂದು ಕಡ್ಡಿ ಪೆಟ್ಟಿಗೆ ತಯಾರಿ ಮಾಡಿ, ಕಡ್ಡಿ ಪೆಟ್ಟಿಗೆ ತಯಾರಿ ಮಾಡುವಂಥ ಕಾರ್ಖಾನೆಯವರು ಅದರ ಮೇಲೆ ಬೆಲೆಯನ್ನು ನಿಗದಿಪಡಿಸ್ತಾರೆ, ಆ ಬೆಲೆಯನ್ನು ಖರೀದಿ ಮಾಡ್ತಾರೆ ಎಲ್ಲರೂ. ಮುಂಬತ್ತಿಯನ್ನು ತಯಾರು ಮಾಡಿದಂಥವರು ಮುಂಬತ್ತಿಯ ಬೆಲೆ ನಿಗದಿ ಮಾಡ್ತಾರೆ, ಅದನ್ನು ಖರೀದಿ ಮಾಡ್ತಾರೆ. ಆದರೆ ರೈತ ಎಲ್ಲರಿಗೂ ಸಾಕ್ತಾನೆ, ಎಲ್ಲರಿಗಾಗಿಯೂ ಸಹಿತ ಆತ ಬೆಳಿತಾನೆ. ಆದರೆ ಆತನ ಬೆಳೆಗಳಿಗೆ ನಿಗದಿ ಮಾಡುವಂಥ ಯಾವುದೇ ಅಧಿಕಾರ ಆತನಿಗಿಲ್ಲ. ಮತ್ತು ಸರ್ಕಾರ ಇದನ್ನು ಗೊತ್ತಿದ್ದರೂ ಸಹಿತ ಯಾವುದೇ ರೈತರಿಗೆ ಬೆಳೆಗಳಿಗೆ ನಿಗದಿ ಮಾಡೋದಿಲ್ಲ ಬೆಲೆ. ಇಂಥ ದುಸ್ಥಿತಿ ಇರೋದರಿಂದ ರೈತ ನಿರಂತರವಾಗಿ ಆತ ಪ್ರಾರಂಭದಿಂದಲೂ ಸಹಿತ ಎಲ್ಲ ರೀತಿಯಿಂದಲೂ ಸಹಿತ ರಾ ಮಟೀರಿಯಲ್ಸ್ ಆಗಿರ್ಬೋದು, ಉತ್ಪಾದನೆ ಮಾಡುವಾಗಿರ್ಬೋದು, ಉತ್ಪಾದನೆ ಮಾಡಿದಂಥ ಸಂದರ್ಭದಲ್ಲಿ ಆತ ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ಎಲ್ಲದರಲ್ಲಿಯೂ ಸಹಿತ ಆತ ಶೋಷಣೆಗೊಳಪಡ್ತಾನೆ. ಆ ಶೋಷಣೆಗೊಳಪಟ್ಟರೂ ಸಹಿತ ಅದರ ಬಗ್ಗೆ ಚಿಂತನೆ ಮಾಡುವಂಥ, ಅದರ ಬಗ್ಗೆ ಪ್ರಾಮಾಣಿಕವಾಗಿ ವಿಚಾರ ಮಾಡುವಂಥ ಶಕ್ತಿ ಸಾಮರ್ಥ್ಯ ಯಾರಲ್ಲಿಯೂ ಇಲ್ಲ. ಆದ ಕಾರಣ ದುಸ್ಥಿತಿಗೆ ಬಂದಂಥ ರೈತ ತನ್ನ ಮಾನ ಮರ್ಯಾದೆಯನ್ನು ಉಳಿಸಿಕೊಳ್ಳುವುದಕ್ಕಾಗಿ, ತನ್ನ ಮಕ್ಕಳ ಭವಿಷ್ಯವನ್ನು ರೂಪಿಸಿಕೊಳ್ಳುವುದಕ್ಕಾಗಿ ಆತ ಹೋರಾಟಕ್ಕೆ ಇಳಿಬೇಕಾಗಿದೆ. ಹೋರಾಟಕ್ಕೆ ಇಳಿಸುವಂಥ ಮಾಡಿದಂಥ ಪ್ರಯತ್ನ ಮಾಡಿದವರು ಯಾರಪ್ಪ ಅಂದರೆ ಈ ಸರ್ಕಾರದವರು, ರಾಜಕೀಯ ನಾಯಕರರು ಮತ್ತು ಇಲಾಖೆಯ ಅಧಿಕಾರಿಗಳು. ಅವರ ವಿರುದ್ಧವಾಗಿ ಅವರಿಗೆ ಮತ್ತೆ ನಾವು ಜಾಗೃತಿ ಮೂಡಿಸಬೇಕು, ಅವರಲ್ಲಿ ಮತ್ತೆ ಈ ನಮ್ಮ ಬೇಡಿಕೆಗಳನ್ನು ತಿಳಿಸ್ಬೇಕನ್ನುವಂಥ ವಿಚಾರದಿಂದ ನಾವು 26/9/2024ರಂದು ಒಂದು ಬೃಹತ್ ರ್ಯಾಲಿ ಮಾಡಬೇಕು, ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು, ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬರಬೇಕು ಅನ್ನುವಂಥ ವಿಚಾರದಿಂದ ನಾವು 26ನೇ ತಾರೀಕು ಇದು ಜಿಲ್ಲಾಧಿಕಾರಿಗಳ ಮುತ್ತಿಗೆ ಕಾರ್ಯಕ್ರಮ ಇಟ್ಟಿದ್ದೇವೆ. ಆ ದಿಶೆಯಲ್ಲಿ ಎಲ್ಲ ರೈತರಿಗೂ ಸಹಿತ ನಾವು ಬೇಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಎಲ್ಲರೂ ಸಹಿತ ಪಕ್ಷ ಭಾಗವನ್ನು ಮರೆತು ರೈತ ಕುಲ ಒಂದಿದೆ, ರೈತ ಧರ್ಮ ಒಂದಿದೆ, ಇದು ಕೃಷಿ ಧರ್ಮ, ಕೃಷಿಕರಿಗಾಗಿ ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಪಂಗಡ ಇಲ್ಲ, ಯಾವುದೇ ಪಕ್ಷ ಇಲ್ಲ, ಎಲ್ಲರೂ ಸಹಿತ ಒಕ್ಕೂಲಿಂದ ಬರಬೇಕಂತ ಅವ್ರಿಗೆ ಕೇಳ್ಕೊಳ್ತಾ ಇದ್ದೇವೆ. ಇದರ ಜೊತೆಗೆ ಈ ವೀಕ್ಷಣೆಯನ್ನು ಮಾಡಿದಂಥ ಯಾರಾದರೂ ಇದ್ದರೂ ಸಹಿತ 26ಕ್ಕೆ ವಿವಿಧ ಸಂಘಟನೆಗಳು ಸಹಿತ ನಮಗೆ ಬೆಂಬಲ ಸೂಚಿಸಲಿ ಅಂತ ಒಂದು ಬೇಡಿಕೆಯನ್ನು ಸಹಿತ ಇಟ್ಟುಕೊಂಡು ನಾವು ಬೃಹತ್ ಪ್ರತಿಭಟನೆಗೆ ಇಳಿತಾ ಇದ್ದೇವೆ. ಅಂಥ ಒಂದು ಇದಕ್ಕೆ ಯಶಸ್ಸಾಗಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಗ್ರಾಮ ಘಟಕದ ರೈತ ಸಂಘಕ್ಕೆ, ತಾಲೂಕಾ ಘಟಕ ರೈತ ಸಂಘಕ್ಕೆ.